Welcome back to AYUSH and Akanksha YouTube channel. ಇಲ್ಲಿ ನೀವು ನೋಡ್ತಾ ಇರುವುದು ನಿನ್ನೆ ಸಂಜೆ ತೆಗೆದಂತಹ ವಿಡಿಯೋ. ಮಲ್ಲಿಗೆ ಗಿಡಗಳಲ್ಲಿ ಮೊಗ್ಗುಗಳು ಬರುವುದಕ್ಕೂ ಮೊದಲು ಈ ರೀತಿಯಾದ ಒಂದು ಪತ್ರೆಗಳು ಬರ್ತದೆ. ಇದನ್ನು ಪುಷ್ಪಪತ್ರೆಗಳು ಅಂತ ಹೇಳ್ತೇವೆ. ಸ್ಟಾರ್ಟಿಂಗಲ್ಲಿ ಅದು ಚಿಕ್ಕದಾಗಿರ್ತದೆ, ಇಷ್ಟು ದೊಡ್ಡದಾಗಿರುವುದಿಲ್ಲ. ಹೀಗೆ ಗಿಡದ ಪ್ರತಿಯೊಂದು ಭಾಗದಲ್ಲೂ ಕೂಡ ಹೂವು ಬರುವಾಗ ಒಂದೇ ರೀತಿಯ ಹೂ ಬರುವುದಿಲ್ಲ. ಕೆಲವೊಂದರಲ್ಲಿ ನಾಲ್ಕು ಹೂ ಇರ್ತದೆ, ಕೆಲವೊಂದರಲ್ಲಿ ಐದು ಹೂ ಇರ್ತದೆ, ಕೆಲವು ಕಡೆ ಒಂದೇ ಹೂ ಆಗ್ತದೆ. ಇದು ಗಿಡದಲ್ಲಿ ಬರುವಂತಹ ಚಿಗುರಿನ ಮೇಲೆ ಡಿಪೆಂಡ್ ಆಗಿರ್ತದೆ. ಅಂದರೆ ಚಿಗುರು ಬಂದ ನಂತರ ಅದರಲ್ಲಿ ಪತ್ರೆಯ ಒಂದು ಸಣ್ಣ ಭಾಗ ಬರ್ತದೆ, ಅದರಲ್ಲಿ ಎಷ್ಟು ಮೊಗ್ಗುಗಳಾಗ್ತದೆ ಅಂತ ನಮಗೆ ಗೊತ್ತಾಗ್ತದೆ. ಒಂದು ಪುಷ್ಪಪತ್ರೆಯಲ್ಲಿ ಎಲ್ಲವೂ ಕೂಡ ಒಂದೇ ಸೈಜ್ನ ಮೊಗ್ಗುಗಳಿರುವುದಿಲ್ಲ. ಕೆಲವೊಂದು ದೊಡ್ಡದಾಗಿರ್ತದೆ, ಕೆಲವೊಂದು ಚಿಕ್ಕದಾಗಿರ್ತದೆ, ಕೆಲವೊಂದು ಇನ್ನು ಬರಬೇಕಾಗಿರ್ತದೆ. ಅಂದರೆ ಕೆಲವೊಂದು ಇವತ್ತಿನ ಮೊಗ್ಗು, ಕೆಲವೊಂದು ನಾಳೆಯ ಮೊಗ್ಗು, ಇನ್ನು ಕೆಲವೊಂದು ನಾಲ್ಕು ದಿನ ಬಿಟ್ಟು ಆಗುವಂತಹ ಮೊಗ್ಗು. ಈ ರೀತಿಯಾಗಿ ಬೇರೆ ಬೇರೆ ಸೈಜ್ನ ಮೊಗ್ಗುಗಳನ್ನು ನಾವು ಒಂದೇ ಪುಷ್ಪಪತ್ರೆಯಲ್ಲಿ ನೋಡಬಹುದು. ಪುಷ್ಪಪತ್ರೆಯಲ್ಲಿರುವ ಎಲ್ಲ ಮೊಗ್ಗುಗಳನ್ನು ನಾವು ತೆಗೆದ ನಂತರ ಆ ಪುಷ್ಪಪತ್ರೆಯನ್ನು ಕತ್ತರಿಸಿ ತೆಗಿಬೇಕಾಗ್ತದೆ. ಇದನ್ನು ನಾನು ಹೆಚ್ಚಿನ ವಿಡಿಯೋಸ್ಗಳಲ್ಲಿ ಹೇಳ್ತಾ ಇರ್ತೇನೆ. ಎಲ್ಲ ಮೊಗ್ಗನ್ನು ತೆಗೆದ ನಂತರ ಅದನ್ನು ಕಟ್ ಮಾಡಿ ತೆಗೆಯಿರಿ ಅಂತ ಹೇಳ್ತಾ ಇರ್ತೇನೆ. ಈ ರೀತಿಯಾಗಿ ಪುಷ್ಪಪತ್ರೆಯನ್ನು ಕತ್ತರಿಸಿದಾಗ ಅಲ್ಲಿ ಎರಡು ಕವಲುಗಳು ಬಂದು ಹೊಸ ಚಿಗುರುಗಳು ಬರ್ತದೆ. ಇದರಿಂದ ಗಿಡಗಳು ಅಗಲವಾಗಿ ಬುಷಾಗಿ ಬರ್ತದೆ. ಹಾಗೆಯೇ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಹೂಗಳು ಸಿಗುತ್ತದೆ. ಈ ಗಿಡದಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ನಾನು ಪುಷ್ಪಪತ್ರೆಯನ್ನು ಕಟ್ ಮಾಡಿದ ಜಾಗದಲ್ಲಿ ಎರಡು ಎರಡು ಕವಲುಗಳು ಬಂದು ಹೊಸ ಚಿಗುರುಗಳು ಬಂದಿದೆ. ಹಾಗೆ ಆ ಚಿಗುರಿನಿಂದ ಮುಂದೆ ಈ ರೀತಿಯಾಗಿ ಹೂಗಳು ನಮಗೆ ಸಿಗ್ತದೆ. ಇಲ್ಲಿ ನೀವು ನೋಡಬಹುದು, ಕೆಲವೊಂದರಲ್ಲಿ ನಾಲ್ಕು ಮೊಗ್ಗುಗಳಿವೆ, ಕೆಲವೊಂದರಲ್ಲಿ ಐದು ಮೊಗ್ಗುಗಳಿವೆ, ಕೆಲವೊಂದರಲ್ಲಿ ಎರಡೇ ಮೊಗ್ಗುಗಳಿವೆ. ಇದು ಅದರ ಪುಷ್ಪಪತ್ರೆಗೆ ಅನುಗುಣವಾಗಿ ಬರ್ತದೆ. ಗಿಡಗಳಲ್ಲಿ ಹೊಸ ಚಿಗುರುಗಳು ಪುಷ್ಪಪತ್ರೆಯನ್ನು ಕತ್ತರಿಸಿದ ಜಾಗದಲ್ಲಿ ಮಾತ್ರವಲ್ಲದೆ ಬೇರೆ ಕಡೆಗಳಲ್ಲೂ ಕೂಡ ಹೊಸ ಚಿಗುರುಗಳು ಬರ್ತದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಮಧ್ಯ ಮಧ್ಯದಲ್ಲಿ ಬೇರೆ ಬೇರೆ ಕಡೆ ಹೊಸ ಚಿಗುರುಗಳು ಬಂದಿದೆ. ಮಲ್ಲಿಗೆ ಗಿಡಗಳಲ್ಲಿ ಈ ಪುಷ್ಪಪತ್ರೆಯು ಒಂದು ಪ್ರಮುಖವಾದ ಭಾಗ ಅಂತ ಹೇಳಬಹುದು. ಆದರೆ ಮೊಗ್ಗು ಅಥವಾ ಹೂವಿಗಿರುವ ಬೆಲೆ ಈ ಪುಷ್ಪಪತ್ರೆಗಿಲ್ಲ. ಗಿಡದಿಂದ ಮೊಗ್ಗು ಅಥವಾ ಹೂವನ್ನು ನಾವು ಇಷ್ಟಪಟ್ಟು ತೆಗೆದು ಅದನ್ನು ಕಟ್ಟಿ ದೇವರಿಗೆ ಇಡುತ್ತೇವೆ ಅಥವಾ ನಾವು ಮುಡಿದುಕೊಳ್ತೇವೆ. ಆದರೆ ಮೊಗ್ಗನ್ನು ನೀಡಿರುವ ಪುಷ್ಪಪತ್ರೆಯನ್ನು ನಾವು ಕತ್ತರಿಸಿ ಎಸೆಯುತ್ತೇವೆ. ಹೀಗೆ ಮೊಗ್ಗು ಅಥವಾ ಹೂವಿಗಿರುವ ಬೆಲೆ ಈ ಪುಷ್ಪಪತ್ರೆಗಿಲ್ಲ ಅಂತಲೇ ಹೇಳಬಹುದು. ಈ ಮಲ್ಲಿಗೆ ಗಿಡಗಳಲ್ಲಿ ಹೆಚ್ಚಾಗಿ ಎರಡು ಕವಲುಗಳು ಬರ್ತದೆ. ಆದರೆ ಈ ಗಿಡದಲ್ಲಿ ನೋಡಿ ನಾಲ್ಕು ಕವಲುಗಳು ಬಂದಿದೆ. ಇದನ್ನು ನೋಡುವಾಗ ತುಂಬಾನೇ ಖುಷಿ ಆಗ್ತದೆ. ಕೆಳಭಾಗದ ಎಲೆಯ ತುದಿಯಲ್ಲೂ ಕೂಡ ನೋಡಿ ಹೊಸ ಮೊಗ್ಗುಗಳು ಬರ್ತಾ ಇದೆ. ಹೀಗೆ ಪ್ರತಿಯೊಂದು ಮೊಗ್ಗಿನ ಕೆಳಗಡೆ ಪುಷ್ಪಪತ್ರೆ ಇದ್ದೇ ಇರ್ತದೆ. ನಾವು ಮೊಗ್ಗು ಮುಗಿದ ನಂತರ ಪುಷ್ಪಪತ್ರೆಯನ್ನು ಕತ್ತರಿಸಬೇಕು ಅಂತ ಹೇಳ್ತೇವೆ. ಒಂದು ವೇಳೆ ನಾವು ಅದನ್ನು ಕತ್ತರಿಸದೇ ಇದ್ದಲ್ಲಿ ಏನಾಗಬಹುದು ಅನ್ನುವುದನ್ನು ನಾನು ಈಗ ತೋರಿಸ್ತೇನೆ ನೋಡಿ. ಈ ಗಿಡದಲ್ಲಿ ಒಂದು ಪುಷ್ಪಪತ್ರೆ ಉಳಿದಿತ್ತು, ಅದರಲ್ಲಿ ಈಗ ನೋಡಿ ಬೀಜದ ರೀತಿಯಾಗಿದೆ, ತೋರಿಸ್ತೇನೆ.
ಒಂದು ಚಿಕ್ಕ ಕಾಯಿ ಅಥವಾ ಈ ರೀತಿಯಾಗಿ ಬೀಜದ ರೀತಿಯಾಗಿದೆ. ಇದು ಹೆಚ್ಚಿನವರ ಮಲ್ಲಿಗೆ ಗಿಡಗಳಲ್ಲಿ ಆಗಿರಬಹುದು. ನನ್ನ ಗಿಡದಲ್ಲಿ ಈ ರೀತಿಯಾಗಿ ನಾನು ಬೀಜವನ್ನು ನೋಡುವುದು ಇದೇ ಮೊದಲ ಬಾರಿ. ಎರಡು ವರ್ಷ ಆಯಿತು ಗಿಡವನ್ನು ನಟ್ಟು, ಆದರೆ ಇಲ್ಲಿಯ ತನಕ ಈ ರೀತಿಯಾದ ಬೀಜಗಳು ಬಂದಿರಲಿಲ್ಲ. ಈಗ ಇದು ಬರ್ತಾ ಇದೆ ನೋಡಿ. ಈ ಹಿಂದೆ ನನ್ನ ಗಿಡಗಳಲ್ಲಿ ಈ ರೀತಿಯಾಗಿ ಪುಷ್ಪಪತ್ರೆಗಳು ಹಾಗೆ ಉಳಿದಿದ್ದರೆ, ಅಂದರೆ ನಾನು ಕಟ್ ಮಾಡದೇ ಇದ್ದಲ್ಲಿ ಅದು ಸ್ವಲ್ಪ ದಿನದಲ್ಲಿ ಉದುರಿ ಹೋಗ್ತಾ ಇತ್ತು. ಆದರೆ ಈಗ ನೋಡಿ ಅದರಲ್ಲಿ ಬೀಜ ಆಗಲು ಪ್ರಾರಂಭವಾಗಿದೆ. ಗಿಡಗಳು ಸ್ವಲ್ಪ ದೊಡ್ಡದಾಗಿರುವುದರಿಂದ ಈಗ ಇದರಲ್ಲಿ ಬೀಜಗಳು ಆಗಿರಬಹುದು ಅಂತ ಅಂದ್ಕೊಳ್ತೇನೆ. ನನಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಈ ವಿಡಿಯೋವನ್ನು ನೋಡುತ್ತಿರುವ ನಿಮಗೆ ಇದರ ಬಗ್ಗೆ ಏನಾದರೂ ತಿಳಿದಿದ್ದಲ್ಲಿ ನೀವು ಕಮೆಂಟ್ನಲ್ಲಿ ಅದನ್ನು ಹೇಳಬಹುದು. ನಾನು ಇದರ ಬಗ್ಗೆ ತಿಳಿದುಕೊಳ್ಬೇಕು ಅಂತ ಗೂಗಲಲ್ಲಿ ತುಂಬಾ ಸರ್ಚ್ ಮಾಡಿದ್ದೇನೆ, ಆದರೆ ನನಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಕ್ಕಿಲ್ಲ. ನನಗೆ ಈ ಮಲ್ಲಿಗೆ ಗಿಡಗಳಲ್ಲಿ ಈ ರೀತಿಯಾದ ಒಂದು ಬೀಜಗಳು ಯಾಕೆ ಆಗ್ತದೆ, ಯಾವಾಗ ಆಗ್ತದೆ ಎಂದು ತಿಳಿದುಕೊಳ್ಳುವ ಆಸಕ್ತಿ ಇದೆ. ನಿಮಗೆ ಇದರ ಬಗ್ಗೆ ತಿಳಿದಿದ್ದರೆ ನೀವು ಖಂಡಿತವಾಗಿಯೂ ಕಮೆಂಟ್ನಲ್ಲಿ ತಿಳಿಸಬಹುದು. ನನಗೂ ಕೂಡ ಇದರಿಂದ ಹೆಲ್ಪ್ ಆಗ್ತದೆ, ನಾನು ಕೂಡ ಇದರ ಬಗ್ಗೆ ತಿಳಿದುಕೊಳ್ತೇನೆ. ಕೆಲವೊಮ್ಮೆ ನಾವು ಗಿಡದಿಂದ ಎಷ್ಟೇ ಹೂಗಳು ತೆಗೆದರೂ ಕೂಡ ಅಲ್ಲಲ್ಲಿ ಕೆಲವೊಂದು ಅರಳು ಹೂಗಳು ಇರ್ತದೆ. ಕೆಲವೊಮ್ಮೆ ಅರಳು ಹೂಗಳು ಗಿಡದ ಕೆಳಭಾಗದಲ್ಲಿ ಇದ್ದಾಗ ಅದು ನಮಗೆ ಕಾಣಿಸುವುದಿಲ್ಲ. ಅದು ಗಿಡದಲ್ಲೇ ಉಳಿದು ಆ ಹೂವಿನಿಂದ ಈ ರೀತಿಯಾದ ಕಾಯಿಗಳು ಆಗಿರಬಹುದಾ ಅನ್ನುವಂತಹ ಒಂದು ಡೌಟ್ ಕೂಡ ಇದೆ. ನನ್ನ ಎಲ್ಲ ಗಿಡದಲ್ಲೂ ಕೂಡ ಈ ರೀತಿಯಾದ ಕಾಯಿಗಳು ಆಗಿಲ್ಲ, ಕೆಲವೊಂದು ಗಿಡದಲ್ಲಿ ಮಾತ್ರ ಇದೆ ನೋಡಿ. ಇಲ್ಲಿ ಇದೆ ನೋಡಿ. ಪುಷ್ಪಪತ್ರೆಯ ಒಳಗೆ ಹೂ ಇರ್ತದಲ್ಲ, ಅದೇ ಭಾಗದಲ್ಲಿ ಈ ಕಾಯಿಗಳು ಅಥವಾ ಬೀಜಗಳು ಆಗ್ತಾ ಇದೆ ನೋಡಿ. ಈ ಬೀಜಗಳಿಂದ ಹೊಸ ಗಿಡಗಳನ್ನು ಮಾಡಿಕೊಳ್ಬಹುದಾ ಅನ್ನುವುದರ ಬಗ್ಗೆ ನಿಮಗೆ ತಿಳಿದಿದ್ದರೆ ಅದನ್ನು ಕೂಡ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನನಗೆ ಐದರಿಂದ ಆರು ತಿಂಗಳ ಹಿಂದೆ ಒಬ್ಬರು ಸಬ್ಸ್ಕ್ರೈಬರ್ ಕಾಲ್ ಮಾಡಿ ಈ ರೀತಿಯಾಗಿ ಬೀಜಗಳು ಆಗ್ತಾ ಇದೆ, ಏನು ಮಾಡಬೇಕು ಅಂತ ಕೇಳಿದರು. ಆಗ ಅವರ ಗಿಡಕ್ಕೆ ಕೇವಲ ಆರು ತಿಂಗಳಾಗಿತ್ತು. ನಾನು ಅವರ ಹತ್ರ ಕೇಳಿದೆ ಎಷ್ಟು ತಿಂಗಳ ಗಿಡ ಅಂತ. ಅವರು ಆರು ತಿಂಗಳಾಯಿತು ಅಂತ ಹೇಳಿದರು. ಅಷ್ಟು ಚಿಕ್ಕ ಗಿಡದಲ್ಲೂ ಕೂಡ ಈ ರೀತಿಯಾದ ಕಾಯಿಗಳು ಆಗ್ತದೆ. ನಾನು ಒಮ್ಮೆ ಎಣಿಸಿಕೊಂಡೆ ಗಿಡಗಳು ದೊಡ್ಡದಾದ ನಂತರ ಈ ರೀತಿಯಾಗಿ ಬೀಜಗಳು ಆಗಬಹುದು ಅಂತ. ಆದರೆ ನನಗೆ ಅವರು ಕಾಲ್ ಮಾಡಿದ್ದು ನೆನಪಿಗೆ ಬಂತು. ಅವರ ಆರು ತಿಂಗಳ ಗಿಡದಲ್ಲೂ ಕೂಡ ಈ ರೀತಿಯಾದ ಬೀಜಗಳು ಆಗ್ತಾ ಇತ್ತು ಅಂತ ಹೇಳಿದರು. ಆಗ ನಾನು ಅವರಿಗೆ ನನ್ನ ಗಿಡಗಳಲ್ಲಿ ಈ ರೀತಿಯಾಗಿ ಕಾಯಿ ಅಥವಾ ಬೀಜಗಳು ಆಗಿಲ್ಲ, ಹಾಗಾಗಿ ನನಗೆ ಇದರ ಬಗ್ಗೆ ನಾಲೆಜ್ ಇಲ್ಲ ಅಂತ ಹೇಳಿದ್ದೆ. ನಾನು ಆಗ ಅವರಿಗೆ ಆ ಬೀಜಗಳನ್ನು ಕಟ್ ಮಾಡಿ ತೆಗಿಲಿಕ್ಕೆ ಹೇಳಿದ್ದೇನೆ. ಹಾಗೆ ಅವರು ಈಗಾಗಲೇ ನಾನು ತೆಗೆದಿದ್ದೇನೆ ಅಂತ ಹೇಳಿದರು. ಇಲ್ಲಿಯವರೆಗೆ ನನ್ನ ಇಷ್ಟು ಮಲ್ಲಿಗೆ ಗಿಡಗಳಲ್ಲಿ ಒಂದರಲ್ಲಿಯೂ ಕೂಡ ಈ ರೀತಿಯಾಗಿ ಬೀಜಗಳು ಬಂದಿರಲಿಲ್ಲ. ಇವತ್ತು ಫಸ್ಟಿಗೆ ಈ ರೀತಿಯಾದ ಬೀಜಗಳನ್ನು ನಾನು ನೋಡ್ತಾ ಇದ್ದೇನೆ. ಹೂವು ಮುಗಿದ ನಂತರ ಗಿಡದಲ್ಲಿರುವ ಎಲ್ಲ ಪುಷ್ಪಪತ್ರೆಯನ್ನು ತೆಗೆದರೆ ಈ ರೀತಿಯಾದ ಬೀಜಗಳು ಬರುವುದಿಲ್ಲ. ಆದರೆ ಕೆಲವೊಂದು ಅಲ್ಲಲ್ಲಿ ಉಳಿದಿರ್ತದೆ, ಅದರಲ್ಲಿ ಈಗ ಈ ರೀತಿಯಾಗಿ ಬೀಜಗಳು ಬರ್ತಾ ಇದೆ. ಮಲ್ಲಿಗೆ ಗಿಡಗಳಲ್ಲಿ ಈ ರೀತಿಯಾಗಿ ಬೀಜಗಳು ಬಂದರೆ ಒಳ್ಳೆಯದಾ ಅಥವಾ ಈ ರೀತಿ ಬರಬಾರ್ದಾ ಅನ್ನುವಂತಹ ಪ್ರಶ್ನೆಯೂ ಕೂಡ ನನ್ನ ತಲೆಯಲ್ಲಿ ಬರ್ತಾ ಇದೆ. ಪ್ರತಿ ಸಲ ನೀವು ನನಗೆ ಕ್ವಶನನ್ನು ಕೇಳ್ತಾ ಇದ್ರಿ, ನಾನು ಅದಕ್ಕೆ ಆನ್ಸರನ್ನು ಮಾಡ್ತಾ ಇದ್ದೆ. ಈ ಬಾರಿ ನಾನು ನಿಮಗೆ ಕ್ವಶನನ್ನು ಕೇಳ್ತಾ ಇದ್ದೇನೆ. ನಿಮಗೆ ಯಾರಿಗಾದರೂ ತಿಳಿದಿದ್ದಲ್ಲಿ ನೀವು ನನಗೆ ಕಮೆಂಟ್ನಲ್ಲಿ ಆನ್ಸರನ್ನು ಮಾಡಿ.
ಇಲ್ಲಿ ನಾನು ಚಾಕ್ಲೇಟ್ ಜಾರ್ನಲ್ಲಿ ಒಂದು ಗಿಡವನ್ನು ನಟ್ಟಿದ್ದನ್ನು ಕಳೆದ ಬಾರಿ ತೋರಿಸಿದ್ದೆ. ಅದು ನೋಡಿ ಈಗ ಚೆನ್ನಾಗಿ ಬೆಳೆದಿದೆ. ನೀವು ಸ್ಟಾರ್ಟಿಂಗಲ್ಲಿ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಜಾರ್ಗಳಲ್ಲಿ, ಬಾಟಲ್ಗಳಲ್ಲೂ ಕೂಡ ಗಿಡಗಳನ್ನು ನೆಡಬಹುದು. ಆದರೆ ಅದು ಸ್ವಲ್ಪ ಅಗಲವಾಗಿರಬೇಕು. ನಾನು ಇಲ್ಲಿ ತೋರಿಸಿದ್ನಲ್ಲ, ಇಷ್ಟು ಅಗಲ ಇದ್ದರೆ ಸಾಕಾಗ್ತದೆ. ಹಾಗೆ ನಾಲ್ಕರಿಂದ ಐದು ತಿಂಗಳಾದ ನಂತರ ಅದನ್ನು ನೀವು ಸ್ವಲ್ಪ ದೊಡ್ಡ ಪಾಟ್ಗಳಿಗೆ ರೀಪಾಟಿಂಗ್ ಮಾಡಬಹುದು. ಕೆಲವರಿಗೆ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಬೇಕು ಅಂತ ತುಂಬಾ ಆಸೆ ಇರ್ತದೆ, ಆದರೆ ಇನ್ವೆಸ್ಟ್ ಮಾಡಲಿಕ್ಕೆ ತುಂಬ ಹಣ ಇರುವುದಿಲ್ಲ. ಆಗ ಈ ರೀತಿಯಾಗಿ ಚಾಕ್ಲೇಟ್ ಜಾರ್ಗಳಲ್ಲಿ ನೀವು ಗಿಡವನ್ನು ನೆಡಬಹುದು. ಹಾಗೆಯೇ ಅಕ್ಕಿಯ ಚೀಲಗಳಲ್ಲೂ ಕೂಡ ನೀವು ಮಲ್ಲಿಗೆ ಗಿಡಗಳನ್ನು ನೆಡಬಹುದು. ಆದರೆ ಅದು ಸ್ವಲ್ಪ ದಪ್ಪಗಿದ್ದರೆ ಒಳ್ಳೆಯದು. ನಿಮಗೆ ಮನಸ್ಸಿದ್ದರೆ ಹೇಗೂ ಕೂಡ ಈ ಮಲ್ಲಿಗೆ ಕೃಷಿಯನ್ನು ಮಾಡಬಹುದು. ಬೇಸಿಗೆಯಲ್ಲಿ ನೋಡಿ ಗಿಡಗಳು ಎಷ್ಟು ಚೆನ್ನಾಗಿ ಬೆಳೀತಾ ಇದೆ ಅಂತ. ಇದಕ್ಕೆ ನಾವು ಫರ್ಟಿಲೈಸರ್ ಹಾಕಿದಿದ್ರೂ ಕೂಡ ಒಳ್ಳೆಯ ಚಿಗುರುಗಳು ಬರ್ತದೆ. ಆದರೆ ಮೊಗ್ಗುಗಳು ಸ್ವಲ್ಪ ದೊಡ್ಡದಾಗಬೇಕಾದ್ರೆ ನಾವು ಸ್ವಲ್ಪ ಫರ್ಟಿಲೈಸರ್ಗಳನ್ನು ಹಾಕಲೇಬೇಕಾಗ್ತದೆ. ನೋಡಿ, ಎಲ್ಲ ಕಡೆಯಿಂದನೂ ಕೂಡ ಚಿಗುರುಗಳು ಬರ್ತಾ ಇದೆ. ಈಗ ಇಷ್ಟು ಚೆನ್ನಾಗಿರುವ ನನ್ನ ಮಲ್ಲಿಗೆ ಗಿಡಗಳು ಜುಲೈ ತಿಂಗಳ ನಂತರ ಇದನ್ನು ನೋಡಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ಆಗ ಮಳೆಗಾಲ ಸ್ಟಾರ್ಟ್ ಆಗಿರ್ತದೆ. ಆಗ ಗಿಡದಲ್ಲಿರುವ ಎಲೆಗಳೆಲ್ಲ ಉದುರಿ ಹೋಗ್ತಾ ಇರ್ತದೆ, ಹೊಸ ಚಿಗುರುಗಳು ಬರುವುದಿಲ್ಲ, ಮೊಗ್ಗುಗಳು ತುಂಬಾ ಕಡಿಮೆ ಬರ್ತದೆ. ಅಕ್ಟೋಬರ್ ನಂತರ ಅದೇ ಗಿಡಗಳು ಪುನಃ ಮೊದಲಿನಂತೆ ಆಗಲು ಪ್ರಾರಂಭವಾಗ್ತದೆ. ಯಾಕಂದರೆ ಆಗ ಮಳೆಗಾಲ ಮುಗಿದಿರ್ತದೆ, ಸ್ವಲ್ಪ ಬಿಸಿಲು ಕೂಡ ಬರ್ತಾ ಇರ್ತದೆ. ಆಗ ಗಿಡಗಳು ಪುನಃ ಸರಿಯಾಗಲು ಪ್ರಾರಂಭವಾಗ್ತದೆ. ಈಗ ನಾನು ಎಲ್ಲ ಗಿಡದಲ್ಲಿ ನೋಡಿದೆ, ಬೇರೆ ಗಿಡದಲ್ಲಿ ಇರಲಿಲ್ಲ. ಈ ಗಿಡದಲ್ಲಿ ಒಂದು ಉಂಟು ನೋಡಿ, ಒಂದರಲ್ಲೇ ಎರಡು ಬೀಜ ಇದೆ ನೋಡಿ. ನನ್ನ ಗಿಡಗಳಲ್ಲಿ ಇದು ಮೊದಲ ಬಾರಿ ಆಗ್ತಾ ಇರುವುದರಿಂದ ನಾನು ಇದನ್ನು ಆಶ್ಚರ್ಯದಿಂದ ನೋಡ್ತಾ ಇದ್ದೇನೆ. ನಿಮಗೆ ಇದು ಕಾಮನ್ ಆಗಿರಬಹುದು, ಆದರೆ ನನಗಂತೂ ಇದರ ಬಗ್ಗೆ ತಿಳಿದುಕೊಳ್ಬೇಕಂತ ತುಂಬಾ ಕುತೂಹಲ ಇದೆ. ಒಂದು ಬೀಜವನ್ನು ಗಿಡದಲ್ಲಿ ಇಟ್ಟಿದ್ದೇನೆ, ಅದು ಸ್ವಲ್ಪ ದೊಡ್ಡದಾದ ನಂತರ ಅದನ್ನು ಹಾಕಿ ಹೊಸ ಗಿಡ ಆಗ್ತದಂತ ನೋಡುವ ಒಂದು ಕುತೂಹಲವೂ ಕೂಡ ಇದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಈ ಮಲ್ಲಿಗೆ ಕೃಷಿಯಲ್ಲಿ ಕಲಿಯುವುದು ತುಂಬಾ ಇದೆ ಅಂತ. ಹಾಗೆ ನಾವು ದಿನದಿಂದ ದಿನಕ್ಕೆ ಹೊಸ ಹೊಸ ವಿಷಯಗಳನ್ನು ಕಲಿತಾ ಇರ್ತೇವೆ. ಕೆಲವೊಂದು ವಿಷಯಗಳು ನಮಗೆ ಹೊಸದಾಗಿ ಕಾಣಿಸ್ತದೆ, ಅದರ ಬಗ್ಗೆ ನಾವು ಸರಿಯಾಗಿ ತಿಳಿದುಕೊಳ್ಬೇಕಾಗ್ತದೆ. ಆಗ ಮಾತ್ರ ನಾವು ಒಳ್ಳೆಯ ರೀತಿಯಲ್ಲಿ ಈ ಮಲ್ಲಿಗೆ ಕೃಷಿಯನ್ನು ಮಾಡಬಹುದು. ಹೆಚ್ಚಿನವರು ಈ ಮಲ್ಲಿಗೆ ಗಿಡಗಳನ್ನು ನಟ್ಟು ಅದರಿಂದ ಬರುವಂತಹ ಹೂವನ್ನು ತೆಗೆದು ಕಟ್ಟಿ ಅದನ್ನು ಸೇಲ್ ಮಾಡ್ತಾರೆ. ಆದರೆ ನನಗೆ ಅದರ ಜೊತೆಗೆ ಈ ಮಲ್ಲಿಗೆ ಗಿಡಗಳ ಬಗ್ಗೆ ತುಂಬಾ ತಿಳಿದುಕೊಳ್ಳುವ ಒಂದು ಆಸಕ್ತಿ ಇದೆ. ನನಗೆ ಸಮಯ ಸಿಕ್ಕಾಗಲೆಲ್ಲ ನಾನು ಈ ಮಲ್ಲಿಗೆ ಗಿಡಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಲು ಪ್ರಯತ್ನ ಪಡ್ತಾ ಇರ್ತೇನೆ. ನಾನು ತಿಳಿದುಕೊಂಡಂತಹ ವಿಷಯಗಳನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇರ್ತೇನೆ. ಈ ಮಲ್ಲಿಗೆ ಗಿಡಗಳಲ್ಲಿ ಆಗುವಂತಹ ಕಾಯಿ ಅಥವಾ ಒಂದು ಬೀಜದ ವಿಷಯ ನನಗೆ ತಿಳಿದುಕೊಳ್ಳಲು ಆಗ್ತಾ ಇಲ್ಲ. ಹಾಗಾಗಿ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿ, ನಿಮಗೆಲ್ಲರಿಗೂ ತಿಳಿದಿರುವಷ್ಟು ಮಾಹಿತಿಯನ್ನು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಆಗ ನಾನು ಕೂಡ ಅದರ ಬಗ್ಗೆ ತಿಳಿದುಕೊಳ್ಬಹುದು. ನನ್ನಂತೆ ತುಂಬ ಜನರಿಗೂ ಕೂಡ ಇದರ ಬಗ್ಗೆ ತಿಳಿದುಕೊಳ್ಬೇಕು ಅನ್ನುವಂತಹ ಆಸೆ ಇರ್ತದೆ. ಇನ್ನು ಕೆಲವರಿಗೆ ಗಿಡದಲ್ಲಿ ಈ ರೀತಿಯಾಗಿ ಬೀಜಗಳನ್ನು ನೋಡಿದಾಗ ಟೆನ್ಷನ್ ಆಗಬಹುದು. ಹಾಗಾಗಿ ನೀವು ಕಮೆಂಟ್ನಲ್ಲಿ ಇದರ ಬಗ್ಗೆ ತಿಳಿಸಿದರೆ ಅವರಿಗೂ ಕೂಡ ಇದರಿಂದ ಹೆಲ್ಪ್ ಆಗ್ತದೆ.
ನೀವು ಇದರ ಬಗ್ಗೆ ಕಮೆಂಟ್ನಲ್ಲಿ ನೀಡಿರುವ ಮಾಹಿತಿಯನ್ನು ನಾನು ಮುಂದೆ ವಿಡಿಯೋ ಮಾಡಿ ಹಾಕ್ತೇನೆ, ಆಗ ಹೆಚ್ಚಿನವರಿಗೆ ಇದರಿಂದ ಉಪಯೋಗ ಆಗ್ತದೆ. ಹಾಗಾಗಿ ಈ ಮಲ್ಲಿಗೆ ಗಿಡಗಳಲ್ಲಿ ಯಾವಾಗ ಯಾಕೆ ಈ ರೀತಿಯಾದ ಬೀಜಗಳು ಆಗ್ತದೆ ಅನ್ನುವಂತಹ ವಿಷಯ ನಿಮಗೆ ತಿಳಿದಿದ್ದರೆ ನೀವು ಕಮೆಂಟ್ನಲ್ಲಿ ಅದನ್ನು ತಿಳಿಸಿ. ಗಿಡದಲ್ಲಿ ಆ ರೀತಿಯ ಬೀಜಗಳು ಆಗಿ ಸ್ವಲ್ಪ ದಿನ ಆಗಿರಬಹುದು, ಆದರೆ ನಾನು ಇವತ್ತು ನೋಡಿದೆ. ಯಾಕಂದರೆ ಅದು ಗಿಡದ ಮೇಲ್ಭಾಗದಲ್ಲೇ ಇರಲಿಲ್ಲ, ಸ್ವಲ್ಪ ಒಳಭಾಗದಲ್ಲಿತ್ತು, ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ. ಈಗ ನಾನು ಆ ಬೀಜವನ್ನು ತೆಗೆದುಕೊಂಡು ಬಂದಿದ್ದೇನೆ. ನೋಡಿ, ಈ ರೀತಿಯಾಗಿದೆ. ಈಗ ನನಗೆ ಇದನ್ನು ಓಪನ್ ಮಾಡಬೇಕು ಅಂತ ಅನಿಸ್ತಾ ಇದೆ. ಇದರೊಳಗೆ ಏನಿದೆ ಅಂತ ನೋಡುವಂತಹ ಕುತೂಹಲ ಇದೆ. ಹೀಗೆ ಆಗುವುದಿಲ್ಲ, ಇದನ್ನು ನಾನು ಬಿಡಿಸಿಕೊಳ್ತೇನೆ. ಒಂದು ತೆಗೆದಿದ್ದೇನೆ, ಈಗ ಅದರಲ್ಲಿ ಇನ್ನೊಂದಿದೆ ನೋಡಿ. ಇದು ಚಿಕ್ಕದಾಗಿದೆ, ಇದು ಸ್ವಲ್ಪ ದೊಡ್ಡದಾಗಿದೆ ನೋಡಿ, ಹೀಗೆ ರೌಂಡ್ ಆಗಿದೆ. ಈಗ ಇನ್ನೊಂದು ನೋಡಿ, ಇದರದ್ದು ಈ ರೀತಿಯಾಗಿದೆ, ಎರಡು ಜಾಯಿಂಟ್ ಆಗಿದೆ ನೋಡಿ. ಈಗ ನಾನು ಇದನ್ನು ಓಪನ್ ಮಾಡಿ ಒಳಗಡೆ ಏನಿದೆ ಅಂತ ನೋಡ್ತೇನೆ. ನೋಡಿ, ಒಂದು ಓಪನ್ ಮಾಡಿದ್ದೇನೆ, ಈ ರೀತಿಯಾಗಿ ಬಿಳಿ ಬಣ್ಣದ್ದು ಇದೆ. ಒಂದು ಬೀಜ ಕಾಣಿಸ್ತಾ ಇದೆ ನೋಡಿ ಇಲ್ಲಿ ಬಿಳಿ ಬಣ್ಣದ್ದು. ಈ ಕಾಯಿ ಸ್ವಲ್ಪ ಚಿಕ್ಕದಾಗಿರುವುದರಿಂದ ಬೀಜವು ಕೂಡ ಸ್ವಲ್ಪ ಚಿಕ್ಕದಾಗಿ ಬಿಳಿ ಬಣ್ಣದಿದೆ ಅಂತ ಅನಿಸ್ತಾ ಇದೆ. ಇದು ಸ್ವಲ್ಪ ದೊಡ್ಡದಾದರೆ ಒಳಗಡೆ ಸ್ವಲ್ಪ ದೊಡ್ಡ ಬೀಜ ಸಿಗ್ತಾ ಇತ್ತು ಅನಿಸುತ್ತೆ. ಒಂದು ಬೀಜವನ್ನು ನಾನು ಹಾಗೆ ಗಿಡದಲ್ಲಿ ಇಟ್ಟಿದ್ದೇನೆ, ಮುಂದೆ ಏನಾಗ್ತದೆ ಅಂತ ನೋಡಬೇಕು. ಈ ವಿಡಿಯೋವನ್ನು ನೋಡ್ತಾ ಇರುವವರು ನಾನು ಚಿಕ್ಕ ಮಕ್ಕಳಂತೆ ಈ ಬೀಜವನ್ನು ಓಪನ್ ಮಾಡಿ ನೋಡಿದೆ ಅಂತ ಅಂದ್ಕೊಳ್ಬೇಡಿ, ಯಾಕಂದರೆ ನನಗೆ ಸ್ವಲ್ಪ ಕುತೂಹಲ ಇದೆ ಇದು ಏನು ಅಂತ. ಹಾಗಾಗಿ ನಾನು ಓಪನ್ ಮಾಡಿ ನಿಮಗೂ ಕೂಡ ತೋರಿಸ್ತಾ ಇದ್ದೇನೆ. ಈಗ ನಾನು ನೆಲದಲ್ಲಿ ನಟ್ಟಿರುವ ಮಲ್ಲಿಗೆ ಗಿಡಗಳ ಹತ್ತಿರ ಬಂದಿದ್ದೇನೆ. ಇಲ್ಲಿ ಶಂಕರಪುರ ಮಲ್ಲಿಗೆ ಗಿಡದ ಜೊತೆಗೆ ಬೇರೊಂದು ಜಾತಿಯ ಮಲ್ಲಿಗೆ ಗಿಡ ಇದೆ. ಇದನ್ನು ನಾನು ಕಳೆದ ವಿಡಿಯೋಸ್ಗಳಲ್ಲಿ ತೋರಿಸಿದ್ದೇನೆ. ಈ ಗಿಡಕ್ಕೆ ನಾನು ಹೆಚ್ಚಿನ ಆರೈಕೆಯನ್ನು ಮಾಡುವುದಿಲ್ಲ. ಗಿಡದಲ್ಲಿ ಹೂವಾದ ನಂತರ ಅದರ ಪತ್ರೆಯನ್ನು ಕೂಡ ಕಟ್ ಮಾಡುವುದಿಲ್ಲ. ನೋಡಿ, ಈಗ ಅದರಲ್ಲೂ ಕೂಡ ಬೀಜಗಳು ಆಗ್ತಾ ಇದೆ. ಈ ವೆದರ್ಗೆ ಈ ರೀತಿಯಾಗಿ ಬೀಜಗಳು ಬಂದಿರಬಹುದು ಅಂತ ಅಂದ್ಕೊಳ್ತೇನೆ. ಅಥವಾ ಒಮ್ಮೆ ಮಳೆ ಬಂದು ನಂತರ ಬಿಸಿಲು ಬಂದಾಗ ಈ ರೀತಿಯಾದ ಬೀಜಗಳು ಬಂದಿರಬಹುದು ಅಂತಲೂ ಕೂಡ ನನಗೆ ಅನಿಸ್ತಾ ಇದೆ. ನಿಜವಾಗ್ಲೂ ಹೇಳ್ತೇನೆ, ನನಗೆ ಇದರ ಬಗ್ಗೆ ಸ್ವಲ್ಪನೂ ಕೂಡ ಮಾಹಿತಿ ಇಲ್ಲ. ನನಗೆ ತಲೆಯಲ್ಲಿ ಏನೇನೋ ಬರ್ತಾ ಇದೆ, ಇದರಿಂದ ಇರಬಹುದಾ ಅಥವಾ ಅದರಿಂದ ಇರಬಹುದಾ, ಹೀಗೆ ನೂರಾರು ಪ್ರಶ್ನೆಗಳು ನನ್ನ ತಲೆಯಲ್ಲಿ ಬರ್ತಾನೇ ಇದೆ. ಈ ಗಿಡದಲ್ಲಿ ನೋಡಿ ತುಂಬಾ ಬೀಜಗಳಾಗಿವೆ. ಇದರಲ್ಲಿ ತುಂಬ ಹೂವಾಗಿತ್ತು, ನಾನು ಅದನ್ನು ತೆಗಿತಾನೆ ಇರಲಿಲ್ಲ, ಗಿಡದಲ್ಲೇ ಇರಲಿ ಅಂತ ಹಾಗೆ ಬಿಡ್ತಾ ಇದ್ದೆ. ಹೂ ಮುಗಿದ ನಂತರ ಅದರ ಪತ್ರೆಯನ್ನು ನಾನು ಕಟ್ ಮಾಡಿರಲಿಲ್ಲ, ಹಾಗಾಗಿ ಇದರಲ್ಲಿ ತುಂಬಾ ಬೀಜಗಳು ಆಗಿದೆ. ನಾನು ಆವಾಗ ತೋರಿಸಿದ ಗಿಡಗಳಲ್ಲಿ ಅಲ್ಲಲ್ಲಿ ಒಂದೊಂದು ಪತ್ರೆಗಳು ಉಳಿದಿತ್ತು, ಅದರಲ್ಲಿ ಮಾತ್ರ ಈ ರೀತಿಯ ಬೀಜಗಳು ಆಗಿತ್ತು. ಆದರೆ ಇದರಲ್ಲಿ ತುಂಬಾ ಪುಷ್ಪಪತ್ರೆಗಳು ಹಾಗೆ ಗಿಡದಲ್ಲಿತ್ತು, ಹಾಗಾಗಿ ತುಂಬಾ ಬೀಜಗಳಾಗಿವೆ.
ಈ ರೀತಿಯಾಗಿ ಪುಷ್ಪಪತ್ರೆಗಳು ಗಿಡದಲ್ಲೇ ಉಳಿದು ಅದರಲ್ಲಿ ಕಾಯಿ ಆದಾಗ ಆ ಗೆಲ್ಲಿನಲ್ಲಿ ಹೆಚ್ಚಿನ ಚಿಗುರುಗಳು ಬಂದಿರುವುದಿಲ್ಲ. ಅದನ್ನು ನಾನು ಗಮನಿಸಿದ್ದೇನೆ. ಹಾಗಾಗಿ ನಾವು ಗಿಡದಲ್ಲಿ ಪುಷ್ಪಪತ್ರೆಯನ್ನು ಹಾಗೆ ಬಿಡಬಾರ್ದು. ಒಂದು ವೇಳೆ ಹಾಗೆ ಬಿಟ್ಟು ಅದರಲ್ಲಿ ಕಾಯಿ ಆದಾಗ ಕೂಡಲೇ ನಾವು ಅದನ್ನು ತೆಗಿಬೇಕು. ಆಗ ಗಿಡದಲ್ಲಿ ಹೆಚ್ಚಿನ ಚಿಗುರುಗಳು ಬರ್ತದೆ. ನೆಲದಲ್ಲಿ ನಟ್ಟಿರುವ ಗಿಡಗಳು ನೋಡಿ ಈಗ ಒಳ್ಳೆಯ ರೀತಿಯಲ್ಲಿ ಚಿಗುರ್ತಾ ಇದೆ. ಮೊಗ್ಗುಗಳು ನಿಮಗೆ ಕಾಣಿಸ್ತಾ ಇರಬಹುದು. ಗಿಡಗಳು ಚೆನ್ನಾಗಿ ಬರ್ತಾ ಇದೆ. ಹಾಗೆ ಈ ಗಿಡ ನೋಡಿ, ಈ ಗಿಡದ ಎಲೆ ನೋಡಿ ಸ್ವಲ್ಪ ಹಳದಿಯಾಗಿದೆ. ಯಾಕಂದರೆ ಮೊನ್ನೆ ನಾನು ಇಲ್ಲಿ ಸೌದೆಗಳನ್ನು ಹಾಕಿ ಅದಕ್ಕೆ ಬೆಂಕಿಯನ್ನು ಹಾಕಿದ್ದೆ. ಸ್ವಲ್ಪ ಬೂದಿ ಬೇಕು ಅಂತ ಆ ರೀತಿಯಾಗಿ ಮಾಡಿದ್ದೇನೆ. ಆದರೆ ಅದು ಹತ್ತಿರದಲ್ಲಿರುವುದರಿಂದ ಆ ಬೆಂಕಿಯ ಒಂದು ಉರಿಗೆ ಇದು ಸ್ವಲ್ಪ ಹಳದಿಯಾಗಿದೆ. ಹಾಗೆ ಇಲ್ಲಿ ನೋಡಿ, ಈ ಗಿಡ ಸ್ವಲ್ಪ ಹಾಳಾಗಿದೆ ನೋಡಿ. ಇದಕ್ಕೆ ಬೆಂಕಿಯನ್ನು ತಾಗಿಲ್ಲ, ಆದರೆ ಹತ್ತಿರದಲ್ಲೇ ನಾನು ಬೆಂಕಿ ಹಾಕಿರುವುದರಿಂದ ಅದರ ಉರಿಗೆ ಇದು ಸ್ವಲ್ಪ ಬಾಡಿ ಹೋದ ಹಾಗೆ ಇದೆ. ಹಾಗೆ ಮಲ್ಲಿಗೆ ಗಿಡ ಸ್ವಲ್ಪ ಹಳದಿಯಾಗಿದೆ. ಅದು ಏನು ಪ್ರಾಬ್ಲಮ್ ಆಗುವುದಿಲ್ಲ, ಸ್ವಲ್ಪ ದಿನದಲ್ಲಿ ಸರಿಯಾಗ್ತದೆ. ಹಾಗೆ ಇಲ್ಲಿ ಸಂಜೆ ವೇಳೆ ನಾನು ಗಿಡಕ್ಕೆ ನೀರನ್ನು ಹಾಕಿದ್ದೇನೆ. ನೀರನ್ನು ಹಾಕಿದ ನಂತರ ನೋಡಿ ಪಕ್ಷಿಗಳು ಇದರಲ್ಲಿ ಬಂದು ಕೂತ್ಕೊಳ್ತದೆ. ಹಾಗೆ ಅದು ಖುಷಿಯಿಂದ ಆಟ ಆಡ್ತಾ ಇರ್ತದೆ ನೋಡಿ. ನಾನು ವಿಡಿಯೋ ಮಾಡುವಾಗ ಅದು ಹಾರಿ ಹೋಗ್ತದೆ. ನಾನು ದೂರದಿಂದ ಸ್ವಲ್ಪ ವಿಡಿಯೋನ ಮಾಡ್ತಾ ಇದ್ದೇನೆ. ಇವಾಗಿನ ಒಂದು ವೆದರ್ ಅಂದರೆ ತುಂಬಾ ಸೆಕೆ ಇರುವುದರಿಂದ ನಾನು ಗಿಡಗಳಿಗೆ ನೀರನ್ನು ಹಾಕಿದ ನಂತರ ಅದರ ಕೆಳಗಡೆ ಅದು ಆಟ ಆಡುವಾಗ ಅದಕ್ಕೆ ಸ್ವಲ್ಪ ತಂಪಾಗಬಹುದು. ಹಾಗಾಗಿ ಇಲ್ಲಿ ಬಂದು ಅದು ಆಟ ಆಡ್ತಾ ಇರ್ತದೆ. ಗಿಡಗಳ ಎಲೆಯ ಕೆಳಭಾಗದಲ್ಲಿ ಕೂತ್ಕೊಳ್ತದೆ. ಯಾಕಂದರೆ ನಾನು ಗಿಡಗಳ ಎಲೆಗೂ ಕೂಡ ನೀರನ್ನು ಹಾಕಿರ್ತೇನೆ, ಅದಕ್ಕೆ ಸ್ವಲ್ಪ ತಂಪಾಗಬಹುದು. ಹಾಗಾಗಿ ಈ ರೀತಿಯಾಗಿ ಅದು ಆಟ ಆಡ್ತಾ ಇದೆ ನೋಡಿ. ನಮ್ಮಂತೆ ಅದಕ್ಕೂ ಕೂಡ ತುಂಬಾ ಸೆಕೆ ಆಗ್ತಾ ಇರ್ತದೆ, ಬಾಯಾರಿಕೆ ಆಗ್ತಾ ಇರ್ತದೆ. ಆದರೆ ಅದಕ್ಕೆ ಹೇಳಿಕೊಳ್ಳಲು ಆಗುವುದಿಲ್ಲ. ಹಾಗಾಗಿ ನಾವು ಸ್ವಲ್ಪ ನೀರನ್ನು ಮನೆಯ ಹೊರಗಡೆ ಇಡಬೇಕಾಗ್ತದೆ. ಒಂದು ಚಿಕ್ಕ ಬೌಲ್ನಲ್ಲಿ ಇಟ್ಟರೂ ಸಾಕಾಗ್ತದೆ. ಅದು ಅದಕ್ಕೆ ಬೇಕಾದಾಗ ನೀರನ್ನು ಕುಡಿದು ಹೋಗ್ತದೆ. ಬೆಳಗಿನಿಂದ ಇಲ್ಲಿಯ ತನಕ ಈ ಪಕ್ಷಿಗಳು ನನ್ನ ಗಿಡದ ಮೇಲೆ ಕುಳಿತುಕೊಳ್ಳುವುದಿಲ್ಲ. ನಾನು ಗಿಡಗಳಿಗೆ ನೀರನ್ನು ಹಾಕಿದ ನಂತರ ಈ ರೀತಿಯಾಗಿ ಪಕ್ಷಿಗಳು ಗಿಡದ ಕೆಳಗಡೆಯೇ ಸುತ್ತಾಡ್ತಾ ಇರ್ತದೆ. ಪಕ್ಷಿಗಳು ನೀರಿರುವ ಜಾಗದಲ್ಲಿ ಈ ರೀತಿಯಾಗಿ ಆಡ್ತಾ ಇರುವುದನ್ನು ನೋಡಿ ಅದಕ್ಕೆ ಏನಾದರೂ ಬಾಯಾರಿಕೆ ಆಗಿರಬಹುದು ಅಂತ ಅಂದುಕೊಂಡು ಸ್ವಲ್ಪ ನೀರನ್ನು ಕೂಡ ಇಟ್ಟಿದ್ದೇನೆ. ನೀವು ಕೂಡ ಸಾಧ್ಯವಾದರೆ ಸ್ವಲ್ಪ ನೀರನ್ನು ಪಕ್ಷಿಗಳಿಗಾಗಿ ಮನೆಯ ಹೊರಗಡೆ ಇಡಿ. ಈ ರೀತಿಯಾದ ಒಂದು ಬಿಸಿಲಿಗೆ ಅದಕ್ಕೂ ಕೂಡ ತುಂಬಾ ಬಾಯಾರಿಕೆ ಆಗ್ತಾ ಇರ್ತದೆ. ಹಾಗಾಗಿ ನಾವು ನಮ್ಮಿಂದ ಆದಷ್ಟು ಸಹಾಯವನ್ನು ಮಾಡೋಣ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.